Hi friends, ಅಮ್ಮನ ಕೈ ರುಚಿಗೆ ಸ್ವಾಗತ. ಮೊಳಕೆ ಬರಿಸಿದ ಹುರುಳಿ ಸಾರು ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ತುಂಬ ರುಚಿಯಾಗಿರುತ್ತೆ ಮುದ್ದೆಗೆಲ್ಲ. ಈಗ ಹೇಗೆ ಮಾಡೋದು ಅಂತ ನೋಡಿ. ಹುರುಳಿಕಾಳು ಮೊದಲಿಗೆ ಮೊಳಕೆ ಬರೆಸೋದು, ಒಂದು ನೈಟು ನೆನೆಸ್ಬೇಕು. ಚೆನ್ನಾಗಿ ನೆಂದಷ್ಟು ಮೊಳಕೆ ಚೆನ್ನಾಗಿ ಬರುತ್ತೆ. ನೋಡಿ, ಅದಕ್ಕೆ ಬಂದರೆ ಸಾಕಾಗುತ್ತೆ ಮೊಳಕೆ. ಬೆಳಗ್ಗೆ ಸಾಂಬಾರು ಮಾಡ್ತೀವಿ ಅಂದರೆ ನೀವು ಒಂದು ದಿವಸದ ಹಿಂದೆಯೇ ನೆನೆಸಿಟ್ಕೊಂಡಿರಬೇಕು. ಒಂದು ನೈಟು ನೆನೆಸಿ ಒಂದು ದಿವಸ ಅಷ್ಟು ಆಗಷ್ಟು ಟೈಮ್ ಬೇಕಾಗುತ್ತೆ ಅದು ಮೊಳಕೆ ಬರೋದಕ್ಕೆ. ಒಂದು ಕಾಟನ್ ಬಟ್ಟೆಯಲ್ಲಿ, ತೆಳುವಾಗಿರೋ ಕಾಟನ್ ಬಟ್ಟೆಯಲ್ಲಿ ಸ್ವಲ್ಪ ಈ ಥರ ಟೈಟಾಗಿ ಕಟ್ಬಿಟ್ಟು ಒಂದು ಪಾತ್ರೆನಲ್ಲಿ ಹಾಕಿ ತಟ್ಟೆ ಮುಚ್ಚಿಟ್ರೆ ನೋಡಿ ಈ ಥರ ಬರುತ್ತೆ. ಹದವಾಗಿ ಕರೆಕ್ಟಾಗಿ ಬಂದಿದೆ ಇದು, ಜಾಸ್ತಿನೂ ಬರ್ಸ್ಬಾರ್ದು. ನೋಡಿ ಹೇಗೆ ಮಾಡೋದು ಅಂತ ನೋಡಿ. ಒಂದು ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ನೋಡಿ, ಈರುಳ್ಳಿ ನಾನಿಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಒಣಮೆಣ್ಸಿನ್ಕಾಯಿ ಖಾರಕ್ಕೆ ನೋಡಿ ಹಾಕ್ಕೊಳ್ಬೇಕು. ನಾವು ಯಾವ ಥರ ಖಾರ ತಿಂತೀವಿ ಆ ಥರ. ನೋಡಿ, ಚಕ್ಕೆ ಲವಂಗ ಒಂದು ಐದಾರು, ಚಕ್ಕೆ ಒಂದು ಅರ್ಧ ಇಂಚಷ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು, ಕೆಲವ್ರು ಹಾಗೆ ರುಬ್ಬಿ ಮಾಡಿಬಿಡ್ತಾರೆ, ಅಷ್ಟೊಂದು ರುಚಿ ಇರಲ್ಲ ಅದು, ಹಸಿ ಥರ ಸ್ಮೆಲ್ ಇರುತ್ತೆ. ಈ ಥರ ಸ್ವಲ್ಪ ಫ್ರೈ ಮಾಡಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ಸ್ವಲ್ಪ ಚಿಕ್ಕ ಸೈಜದು ಎರಡು ಟೊಮೊಟೊ ತೊಗೊಂಡಿದ್ದೀನಿ. ನಿಮಗೆ ಸಾಂಬಾರು ಜಾಸ್ತಿ ತಿಕ್ನೆಸ್ ಇರಬೇಕು ಆ ಥರ ಅಂದರೆ ಜಾಮೂನ್ ಟೊಮೊಟೊ ಥರ ಬರುತ್ತಲ್ಲ, ಅದೊಂದು ಎರಡರಿಂದ ಮೂರು ಹಾಕ್ಕೊಂಡ್ರು ಹುಳಿ ಅಂಶ ಇರಲ್ಲ, ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ. ನೀವು ನಾಟಿ ಟೊಮೊಟೊನೇ ಹಾಕ್ತೀನಿ ಅಂದರೆ ಅದರಲ್ಲಿರೋ ಸ್ವಲ್ಪ ಪಲ್ಪ್ ತೆಗೆದುಬಿಟ್ಟು ಒಳಗಡೆದು ಆಮೇಲೆ ಹಾಕ್ಕೊಂಡ್ರೆ ಸರೋಗುತ್ತೆ. ನೋಡಿ, ಧನಿಯಾ ಪೌಡ್ರು ನಾನಿಲ್ಲಿ ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸ್ಟವ್ ಆಫ್ ಮಾಡಿಬಿಡಬೇಕು. ನೋಡಿ, ಅದು ಹಾಕಿದ ನಂತರ ನೋಡಿ ಆ ಬಿಸಿನಲ್ಲೇ ಈ ಥರ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ನಾನಿಲ್ಲಿ ಒಂದು ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ. ನಿಮ್ಗೆ ಸಾರು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಕಾಯಿ ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಫಸ್ಟ್ ಒಂದು ಸರಿ ಈ ಥರ ಪೌಡ್ರ್ ಮಾಡಿಕೊಂಡು ಚೆನ್ನಾಗಿ ನುಣ್ಣಗಾಗುತ್ತೆ. ನೋಡಿ, ಇದಕ್ಕೆ ಏನಿದೆ ನಾವು ಹುರ್ಕೊಂಡಿರೋದು ಅದಕ್ಕೆ ಹಾಕಿ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿದ್ರೆ ಆ ಬಿಸಿನಲ್ಲೇ ಈ ಕಾಯಿ ತುರಿನೂ ಸ್ವಲ್ಪ ಚೆನ್ನಾಗಿ ಇದಾಗುತ್ತೆ. ನೋಡಿ, ಈ ಥರ ಚೆನ್ನಾಗೆಲ್ಲ ಮಿಕ್ಸ್ ಮಾಡಬೇಕು. ಈ ತಣ್ಣಗಾದ ಮೇಲೆ ರುಬ್ಕೊಳ್ಬೇಕು. ನೋಡಿ, ತಣ್ಣಗಾಗಿದೆ. ಈಗ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕು, ಸಾರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ರುಬ್ಬಿದಾಗಿದೆ. ನೋಡಿ, ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ಸಾಸಿವೆ, ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಒಂದು ಅರ್ಧ ಈರುಳ್ಳಿ ಹಾಕಿದ್ರೆ ಸಾಕಾಗುತ್ತೆ.
ನೋಡಿ, ಈರುಳ್ಳಿ ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕರ್ಬೇವಿನ ಸೊಪ್ಪು ಸ್ವಲ್ಪ ಕೊನೆಯಲ್ಲೂ ಹಾಕೋಬೋದು ಒಗ್ಗರಣೆ ಸಾಂಬಾರೆಲ್ಲ ಆದಮೇಲೆ. ಈಗಲೇ ನಾನು ಒಂದೇ ಸರಿ ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ಅದಕ್ಕೆ ರುಬ್ಬಿರೋಂಥ ಮಸಾಲೆನ ಸೇರಿಸ್ತಾಯಿದ್ದೀನಿ. ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕಿ ನೋಡಿ ಈ ಥರ ಸ್ವಲ್ಪ ನೀರು ಈಗಲೇ ಜಾಸ್ತಿ ಹಾಕ್ಕೊಂಡ್ರೆ ಅದು ಬೇಯಬೇಕು ತುಂಬ ಹುರುಳಿಕಾಳು, ಆಗ ಸ್ವಲ್ಪ ಕಡಿಮೆ ಆಗುತ್ತೆ, ಸಾರು ಗಟ್ಟಿ ಬರುತ್ತೆ. ಸ್ವಲ್ಪ ನೀರು ನೋಡಿ ಫಸ್ಟೇ ನೋಡಿ ಹಾಕ್ಕೊಳ್ಬೇಕು. ಇದಕ್ಕೆ ಸಾಂಬಾರು ಜಾಸ್ತಿ ಬೇಕು ಅಂದರೆ ಸ್ವಲ್ಪ ನಾವೇನಾದರೂ ಸ್ವಲ್ಪ ಹುರ್ಗಡ್ಲೆ ಸ್ವಲ್ಪ ಕಾಯಿ ಆ ಥರ ಸ್ವಲ್ಪ ಚೆನ್ನಾಗಿ ರುಬ್ಬ ಹಾಕಿದ್ರೆ ಗಟ್ಟಿ ಬರುತ್ತೆ. ನೋಡಿ, ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತಾಯಿದ್ದೀನಿ, ಒಂಚೂರು ಕಲರ್ಗೆ ಅಷ್ಟೇ, ಉಪ್ಪು ರುಚಿಗೆ ತಕ್ಕಷ್ಟು. ನೋಡಿ, ಈಗ ಕುದಿ ಬರ್ತಾಯಿದೆ. ಈಗ ನಾವೇನು ಹುರುಳಿಕಾಳಿದೆ ಮೊಳಕೆ ಬರ್ಸಿರೋ ಅಂಥದ್ದು, ಅದನ್ನು ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ನೋಡಿ, ಈಗ ಮೊಳಕೆ ಬಂದಿರೋಂಥ ಹುರುಳಿಕಾಳನ್ನ ಇದಕ್ಕೆ ಸೇರಿಸ್ಕೊಂಡು ಒಂದು ನಾಲ್ಕರಿಂದ ಐದು ವಿಷಲ್ ಆಗಬೇಕು. ಹುರುಳಿಕಾಳು ಚೆನ್ನಾಗಿ ಬೆಂದಷ್ಟು ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಹುರುಳಿಕಾಳು ಬೆಂದಿಲ್ಲ ಅಂದರೆ ತಿನ್ನಬೇಕಾದ್ರೂ ಸ್ವಲ್ಪ ಗಟ್ಟಿ ಇರುತ್ತೆ, ತಿನ್ನೋಕ್ಕಾಗಲ್ಲ. ಆರಿದ್ರಂತೂ ಇದ್ದಿದ್ದು ಗಟ್ಟಿಯಾಗುತ್ತೆ. ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಆಲೂಗಡ್ಡೆ ಬದನೆಕಾಯಿ ಹಾಕ್ಕೊಳ್ಬೋದು ಆಪ್ಷನಲ್ಲಿ ನೀವು. ನಾನು ಇಲ್ಲಿ ಬದನೆಕಾಯಿನ ಸೇರಿಸ್ತಿಲ್ಲ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಹುರುಳಿಕಾಳು ಮೊಳಕೆ ಬರೆಸಿ ಬಸ್ಸಾರು ಎಲ್ಲ ಮಾಡ್ತಾರೆ, ಈ ಥರ ಮಸಾಲೆನಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ. ಈಗ ನಾನಿಲ್ಲಿ ಒಂದು ಐದು ವಿಷಲಷ್ಟು ಕುಗ್ಸಿದ್ದೀನಿ. ನೋಡಿ, ಕಲರ್ ಈ ಕಲರ್ ಬರುತ್ತೆ ಸಾಂಬಾರೆಲ್ಲ ಆದಮೇಲೆ. ತುಂಬಾ ಒಳ್ಳೆಯದು ಹುರುಳಿಕಾಳು ಹೆಲ್ತ್ಗೆ. ವಾಯುವಂಶ ಇರೋರಿಗೆಲ್ಲ ವಾರದಲ್ಲಿ ಎರಡರಿಂದ ಮೂರು ಬಾರಿ ಆದರೂ ಹುರುಳಿಕಾಳು ಸೇವನೆ ಮಾಡಬೇಕು, ತುಂಬಾ ಒಳ್ಳೆಯದು. ಈ ಥರ ಮೊಳಕೆ ಬರೆಸಿ ತಿನ್ನೋದ್ರಿಂದ ಇನ್ನೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.